ಸೊ ನೀವು ನೋಡ್ತಾ ಇರ್ಬೋದು, ಕಾಸಿ ಬಾಕ್ಸಿಗೆ ಹಾಕಿರೋ ಅಂಥದ್ದು ನೋಡಿ, ಎಷ್ಟು ಚೆನ್ನಾಗಿ ಮರಳು ಮರಳಾಗಿ ಅಮ್ಮ ಮಾಡಿದ ತುಪ್ಪ ಥರನೇ ಅಂತಾರಲ್ವ, ಹಾಗೆ ಹಾಗೇ ಸೇಮ್ ಆಗಿದೆ ನೋಡಿ. ಎರಡೂ ಬಾಕ್ಸಲ್ಲಿ ಸೋಸಿಟ್ಟಿದ್ನಲ್ವ ಅದು. ಸೊ ಇವಾಗ ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಮರಳು ಮರಳಾಗಿ ಆಗಿದೆ ಅಂಥೇಳಿ ನೋಡಿ. ತುಂಬಾ ಚೆನ್ನಾಗಿದೆ, ಒಳ್ಳೆ ಘಮ ಕೂಡ ಇದೆ, ಪರಿಮಳ. ಸೊ ತುಂಬ ಚೆನ್ನಾಗಿದೆ ತುಪ್ಪ ಮಾತ್ರ, ಸಖತ್ತಾಗಿದೆ ಮಾತ್ರ. ಸೊ ನೋಡಿದ್ರಲ್ವ ಯಾವ ರೀತಿ ತುಪ್ಪನ ಚೆನ್ನಾಗಿ ಕಾಯಿಸೋದು ಅಂಥೇಳಿ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಸೊ ಇದೇ ರೀತಿಯಾಗಿ ಕ್ರಮಬದ್ಧವಾಗಿ ತುಪ್ಪನ ಕಾಯಿಸಿದ್ರೆ ಈ ರೀತಿಯಾಗಿ ಮರಳು ಮರಳಾಗಿರೋವಂಥ ತುಪ್ಪ ನಮಗೆ ಸಿಗುತ್ತೆ. ಸೊ ತುಂಬಾ ಚೆನ್ನಾಗಿದೆ, ಎರಡೂ ಕೂಡ ಹಾಗೇ ಬಂದಿದೆ. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ. ಹಾಯ್ ಹಲೋ ನಮಸ್ತೆ, welcome back to my YouTube channel. So ಇವತ್ತು ಏನು ಮಾಡ್ತೀನಿ ಅಂತ ಹೇಳಿದ್ರೆ ಇದೇನು ಅಂತ ನೋಡ್ತಾ ಇದ್ದೀರಾ? ಸೊ ತೋರಿಸ್ತೀನಿ ಬನ್ನಿ ಇದೇನು ಅಂತೇಳಿ. ಆಲ್ರೆಡಿ ತಮ್ಲೈನಲ್ಲೇ ನೋಡಿರ್ತೀರ, ಇದೇನು ಅಂತ ಗೆಸ್ ಮಾಡಿರ್ತೀರ. ಸೊ ಇದೇನು ಅಂತ ಹೇಳಿದ್ರೆ ಬೆಣ್ಣೆ. ಬೆಣ್ಣೆ ಒಂದು ಕೆ ಜಿ ಆಗುವಷ್ಟು ಬೆಣ್ಣೆ ಇದೆ. ಇದರಲ್ಲಿ ನಾನು ತುಪ್ಪ ಕಾಯಿಸುವ ವಿಧಾನವನ್ನು ಕ್ರಮಬದ್ಧವಾಗಿ ಯಾವ ರೀತಿ ತುಪ್ಪ ಕಾಯಿಸೋದು ಅಂತೇಳಿ ತಿಳಿಸ್ಕೊಡ್ತೀನಿ. ಸೊ ಮರಳು ಮರಳಾಗಿರುತ್ತೆ, ಒಳ್ಳೆ ಪರಿಮಳ, ತುಂಬಾ ಘಮ ಘಮವಾಗಿರೋಂಥ ಅಮ್ಮ ಮಾಡಿದ ಮರಳು ಮರಳಾಗಿರೋ ತುಪ್ಪ ಥರನೇ ಇರುತ್ತೆ. ಸೊ ಬನ್ನಿ ಆಗಿದ್ದರೆ ಮಾಡೋದು ಹೇಗೆ ಅಂತ ತಿಳಿಯೋಣ. ತುಪ್ಪ ಕಾಯಿಸ್ಲಿಕ್ಕೆ ವೀಳ್ಯದೆಲೆ ಬೇಕಲ್ವಾ, ವೀಳ್ಯದೆಲೆನ ತೊಗೊಂಬರೋಣ ಅಂತೇಳಿ ನನ್ನ ಒಂದು ಪುಟ್ಟ ಗಾರ್ಡನ್ನಿಗೆ ಬಂದು ಬನ್ನಿ ಇವಾಗ ತೊಗೊಳ್ಳೋಣ. ಇಷ್ಟು ಸಾಕು, ಒಂದು ಕೆ ಜಿ ಅಷ್ಟಿದೆ ಬೆಣ್ಣೆ ಅಷ್ಟೇ. ಸೊ ಒಂದು ಐದು ಎಲೆ ತೊಗೊಂಡಿದ್ದೀನಿ. ಹೊರಗಡೆ ಅರ್ಶಿಣದ ಎಲೆ ಹಾಕಿದ್ದೀನಲ್ವ, ಸೊ ಅರ್ಶಿಣ ಗಿಡನ ಅದರಲ್ಲಿ ಒಂದೇ ಎಲೆ ತೊಗೊಳ್ಳೋಣ.
ಇದಕ್ಕೆ ನಾನು ನುಗ್ಗೆ ಸೊಪ್ಪು ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಎಳೆ ನುಗ್ಗೆ ಸೊಪ್ಪನ್ನ ತೊಗೊಂಡಿದ್ದೀನಿ, ಮತ್ತು ಅರಿಶಿಣದ ಎಲೆನ ತೊಗೊಂಡಿದ್ದೀನಿ. ಹಾಗೆಯೇ ವೀಳ್ಯದೆಲೆ ಚಿಕ್ಕ ಚಿಕ್ಕದಾಗಿ ಒಂದು ಐದಿದೆ, ನಮ್ಮ ಮನೆಯಲ್ಲೇ ಬೆಳೆದಿರೋ ಅಂಥದ್ದು. ಅರಿಶಿಣನೂ ಎಲೆನೂ ಕೂಡ ಹಾಗೆಯೇ ತೊಗೊಂಡಿದ್ದೀನಿ. ಸೊ ಇದಕ್ಕೆ ನಾನು ಮೆಂತೆ ಮತ್ತು ಲವಂಗನ ತೊಗೊಂಡಿದ್ದೀನಿ. ಒಂದೆರಡು ಸ್ಪೂನ್ ಆಗುವಷ್ಟು ಮೆಂತೆ ತೊಗೊಂಡಿದ್ದೀನಿ, ಒಂದು ಹತ್ತು ಲವಂಗನ ತೊಗೊಂಡಿದ್ದೀನಿ, ಮತ್ತು ಒಂದು ಚಿಟಿಕೆ ಆಗುವಷ್ಟು ಅರಿಶಿಣ ಇದೆ, ಮತ್ತು ಒಂದು ಚಿಟಿಕೆ ಉಪ್ಪು ಕೂಡ, ಪುಡಿ ಉಪ್ಪು ಕೂಡ ಇದೆ. ಸೊ ಬನ್ನಿ ಮಾಡೋ ವಿಧಾನವನ್ನು ತಿಳಿಸ್ಕೊಡ್ತೀನಿ. ಸೊ ಇದನ್ನು ಇವಾಗ ಓಪನ್ ಮಾಡೋಣ. ಚೆನ್ನಾಗಿದೆ ಬೆಣ್ಣೆ ಮಾತ್ರ, ಹಳ್ಳಿ ಕಡೆಯಿಂದ ತರಿಸಿರೋ ಅಂಥದ್ದು ಬೆಣ್ಣೆ ನೋಡಿ ಎಷ್ಟು ಚೆನ್ನಾಗಿದೆ, ಹಸು ಬೆಣ್ಣೆ. ಸೊ ಇದನ್ನು ಯಾವ ರೀತಿ ಕಾಯಿಸೋದು ಅಂತೇಳಿ ತಿಳಿಸ್ಕೊಡ್ತೀನಿ ಬನ್ನಿ. ಸೊ ಈ ಬೆಣ್ಣೆನ ನಾನು ಒಂದು ದಪ್ಪನಾದ ಸ್ಟೀಲ್ ಪಾತ್ರೆನ, ದಪ್ಪ ತಳ ಇರೋವಂಥ ಸ್ಟೀಲ್ ಪಾತ್ರೆನ ತೊಗೊಂಡಿದ್ದೀನಿ. ಅದಕ್ಕೆ ನಾನಿವಾಗ ಹಾಕ್ತಾಯಿದ್ದೀನಿ. ಸೊ ಇದನ್ನು ಕಾಯ್ಲಿಕ್ಕೆ ಇಡಬೇಕು. ಇದನ್ನು ಇವಾಗ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಇವಾಗ ಹಂಚು ಕಾಯಲಿಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ನಾನಿವಾಗ ಮೆಂತೆ ಮತ್ತು ಲವಂಗನ ಸೇರಿಸ್ಕೊಳ್ಳಿ. ಚೆನ್ನಾಗಿ ಹುರ್ಕೋಬೇಕು ಇದನ್ನು, ಸ್ವಲ್ಪ ಬಿಸಿ ಮಾಡ್ಕೋಬೇಕು, ಕೆಂಪಗಾಗೋವರೆಗೂ ಆದರೆ ಸಾಕು. ಜಾಸ್ತಿ ಸಿಹಿಯೋ ಥರ ಹುರ್ಕೊಳಕ್ಕೆ ಹೋಗಬೇಡಿ.
ಈ ರೀತಿಯಾಗಿ ಬಿಸಿ ಮಾಡಿ ಇವಾಗ ಈ ರೀತಿ ಬಿಸಿ ಮಾಡಿಕೊಂಡು ಹುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ ಮೆಂತೆ ಮತ್ತು ಲವಂಗನ. ಅದಕ್ಕೆ ಒಂದು ಕುಟ್ಟೋ ಕಲ್ಲಿಗೆ ಹಾಕಿಬಿಟ್ಟು ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ಸೊ ಸ್ವಲ್ಪನೇ ಆಗಿರೋದ್ರಿಂದ ಈ ರೀತಿ ಕುಟ್ಟೋ ಕಲ್ಲಲ್ಲೇ ಸಾಕು, ಇಲ್ಲಾಂದರೆ ಜಾಸ್ತಿ ಕ್ವಾಂಟಿಟಿದಾದರೆ ಮಿಕ್ಸಿಲಿ ರುಬ್ಕೋಬೋದು. ಈ ರೀತಿ ಪುಡಿ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಬೆಣ್ಣೆ ಫುಲ್ ಕರಗಿದೆ, ಈ ರೀತಿಯಾಗಿ ಕುದಿ ಬರ್ತಾ ಇದೆ. ಇವಾಗ ನಾವು ಕುಟ್ಟಿ ಈ ರೀತಿ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಇದನ್ನು ತೆಗೆದ್ಬಿಡೋಣ. ಈ ರೀತಿಯಾಗಿ ಆದರೆ ಸಾಕು. ಇನ್ನು ಸ್ವಲ್ಪ ಬೇಕಿದ್ದರೆ ಪುಡಿ ಮಾಡ್ಕೊಳ್ಳೋಣ. ಇದಾಗಿದೆ, ಇದನ್ನು ತೆಗಿತೀನಿ ಇವಾಗ. ಸೊ ಇವಾಗ ಇದೇನು ಕುದೀತಾ ಇದೆ ಅಲ್ವಾ, ಇದಕ್ಕೆ ನಾನು ಫಸ್ಟಿಗೆ ವೀಳ್ಯದೆಲೆ, ಚಿಕ್ಕ ಚಿಕ್ಕದಾಗಿದೆ ವೀಳ್ಯದೆಲೆ, ಅದನ್ನು ಹಾಕ್ತಾಯಿದ್ದೀನಿ. ಸೊ ನೆಕ್ಸ್ಟು ನುಗ್ಗೆ ಸೊಪ್ಪು, ಈ ರೀತಿ ಎಳೆದಾಗಿದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಇದನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸೊ ಮತ್ತು ಒಂದು ಅರಿಶಿಣದ ಎಲೆ, ಇದನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದಿಷ್ಟು ಒಂದು ಫೈವ್ ಮಿನಿಟ್ಸ್ ಚೆನ್ನಾಗಿ ಕುದಿಕೊಳ್ಳಿ. ಸೊ ಇವಾಗ ನೋಡಿ, ಇದಿಷ್ಟು ಚೆನ್ನಾಗಿ ಹಾಕಿ ಕುದೀತಾ ಇದೆ ಅಲ್ವಾ, ಇದಕ್ಕೆ ನಾನಿವಾಗ ಅರಿಶಿನ ಮತ್ತು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಹಿಂಗೆ. ನೆಕ್ಸ್ಟ್ ಇದ್ರ ಜೊತೆಗೆ ಇವಾಗ ಮೆಂತೆ ಮತ್ತು ಲವಂಗ ಹಾಕಿದ್ವಲ್ಲ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದು ಸರಿ. ಸೊ ತುಂಬ ಚೆನ್ನಾಗಿ ಬರುತ್ತೆ, ನೋಡ್ತಾ ಇರಿ. ಈಗಲೇ ಪರಿಮಳ ನೋಡಿ ಎಷ್ಟು ಘಮ ಘಮ ಅಂತ ಪರಿಮಳ ಬರ್ತಾಯಿದೆ. ಸೊ ಇದು ಒಂದು ಫೈವ್ ಟು ಟೆನ್ ಮಿನಿಟ್ಸ್ ತುಂಬ ಚೆನ್ನಾಗಾಗಲಿ, ಒಳ್ಳೆ ಪರಿಮಳ ಬರೋವರೆಗೂ ಈ ರೀತಿ ಕುದಿಸ್ಕೊಳ್ಳಿ ನೀಟಾಗೆ. ಲೋ ಫ್ಲೇಮಲ್ಲೇ ಇಡಬೇಕು ತುಪ್ಪ ಕಾಯುವಾಗ. ಮತ್ತು ಇದಕ್ಕೆ ಒಂದು ನಾಲ್ಕು ಲವಂಗನ ಹಿಡಿದು ಹಾಗೆಯೇ ಹಾಕ್ತಾಯಿದ್ದೀನಿ.
ಇಲ್ಲಿ ನೋಡಿ, ತುಪ್ಪ ತುಂಬ ಚೆನ್ನಾಗಿ ಬಂದಿದೆ, ಒಳ್ಳೆ ಪರಿಮಳ ಬರ್ತಾಯಿದೆ. ಈ ರೀತಿಯಾಗಿ ಬರಬೇಕು ತುಪ್ಪ ಹೇಳಬೇಕು ಅಂತ ಹೇಳಿದ್ರೆ. ಇನ್ನೂ ಒಂದು ತುಪ್ಪ ಬಂದಿದೆ ಅಂತೇಳಿ ತಿಳಿಯೋದು ಹೇಗೆ ಅಂದರೆ, ನಾವು ನೀರನ್ನ ಒಂದು ಹನಿ ಡ್ರಾಪ್ ಬಿಟ್ಟರೆ ಅದು ಒಂಥರ ಸೌಂಡ್ ಬರಬೇಕು. ನಾವು ಎಣ್ಣೆಗೆ ಹಾಕಿದಾಗ ಯಾವ ರೀತಿ ಚಟ ಚಟ ಅಂತ ಸೌಂಡ್ ಬರುತ್ತಲ್ಲ, ಆ ರೀತಿ ಬಂದರೆ ತುಪ್ಪ ತುಂಬ ಚೆನ್ನಾಗಿ ಬಂದಿದೆ ಅಂತೇಳಿ ಅರ್ಥ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಸೊ ತೋರಿಸ್ತೀನಿ ಒಂದು ನಿಮಿಷ ನಿಮಗೆ. ಸೊ ಇವಾಗ ನಾನು ಇದಕ್ಕೆ ಒಂದು ಡ್ರಾಪ್ ನೀರು ಹಾಕ್ತಾಯಿದ್ದೀನಿ. ಸೌಂಡ್ ಕೇಳ್ತಾ ಇದೆಯಾ? ಸೊ ಈ ರೀತಿಯಾಗಿ ಸೌಂಡ್ ಬರಬೇಕು. ಹಾಗೆ ಬಂದರೆ ತುಪ್ಪ ತುಂಬ ಚೆನ್ನಾಗಿ ಬಂದಿದೆ ಅಂತೇಳಿ. ಸೊ ಇದನ್ನು ಒಂದು ಪಾತ್ರೆಗೆ ಇವಾಗ ಸೋಸ್ಕೊಳ್ಳೋಣ. ಅದಕ್ಕೂ ಮುಂಚೆ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಬಿಡೋಣ, ಆಫ್ ಮಾಡಿ. ನೋಡಿ, ತುಪ್ಪ ಚೆನ್ನಾಗೆ ತಣ್ಣಗಾಗಿದೆ ಇವಾಗ. ಸೊ ಈ ತುಪ್ಪನ ಇವಾಗ ಒಂದು ಬಾಕ್ಸ್ ಒಳಗೆ ನಾನು ಹಾಕ್ತೀನಿ. ಸೊ ಅದಕ್ಕೂ ಮುಂಚೆ ಒಂದು ತಟ್ಟೆಯಲ್ಲಿ ಈ ರೀತಿಯಾಗಿ ನೀರನ್ನ ಹಾಕಿಟ್ಕೊಳ್ಳಿ. ಅದಕ್ಕೆ ಒಂದು ಬಾಕ್ಸ್ನ ತೊಗೊಂಡಿದ್ದೀನಿ ನಾನು. ಇದು ಫುಲ್ ಡ್ರೈ ಆಗಿರಬೇಕು. ಆ ಬಾಕ್ಸ್ನ ಈ ರೀತಿ ತಟ್ಟೆ ಒಳಗೆ ಹಾಕಿಡಿ. ಸೊ ಇವಾಗ ಒಂದು ಟೀ ಸೋಸೋ ಜಾಲರಿ ಇರುತ್ತಲ್ವ, ಅದಕ್ಕೆ ನೀಟಾಗಿ ಸೋಸ್ಕೊಂಬಿಡೋಣ. ತುಂಬಾ ಚೆನ್ನಾಗಿದೆ ತುಪ್ಪ ಮಾತ್ರ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಸೊ ಒಳ್ಳೆ ಪರಿಮಳ, ನುಗ್ಗೆ ಸೊಪ್ಪಿನ ಫ್ಲೇವರು, ಅರಿಶಿಣದೆಲೆ, ವೀಳ್ಯದೆಲೆ ತುಂಬಾ ಘಮ ಹೊಡಿತಾ ಇದೆ. ಒಳ್ಳೆ ಪರಿಮಳ ಕೂಡ ಇದೆ. ನೋಡಿ, ಒಂದು ಬಾಕ್ಸ್ ಫುಲ್ಲು ತುಂಬೋಯ್ತು. ಇನ್ನೂ ಇಷ್ಟು ತುಪ್ಪ ಇದೆ, ಅದಕ್ಕೆ ಇನ್ನೊಂದು ಬಾಕ್ಸ್ಗೆ ಹಾಕ್ಬಿಟ್ಟು ಇಡೋಣ. ಸೊ ಇದನ್ನು ಇವಾಗ ನಾನು ಮುಚ್ಚಿ ಎತ್ತಿಡ್ತೀನಿ. ಸೊ ಒಂದು ಎರಡು ಅವರ್ ಬಿಟ್ಕೊಂಡು ನೋಡಿದ್ರೆ ಫುಲ್ಲು ಮರಳು ಮರಳಾಗಿ ಇರುತ್ತೆ. ನಿಮಗೆ ತೋರಿಸ್ತೀನಿ ನಾನು ಆಮೇಲೆ. ಸೊ ಈ ರೀತಿಯಾಗಿ ಕ್ಲೋಸ್ ಮಾಡಿ ಎತ್ತಿಟ್ಬಿಡೋಣ. ಸೊ ಯಾರಿಗೆಲ್ಲ ಸೊ ಇವಾಗ ಮತ್ತೊಂದು ಬಾಕ್ಸಿಗೆ ನಾನು ಹಾಕಬೇಕು ಅಂತೇಳಿ ಮತ್ತೆ ಒಂದು ಚಿಕ್ಕದಾದ ಒಂದು ಪ್ಲೇಟಲ್ಲಿ ನೀರನ್ನ ಹಾಕಿ ಇಡ್ತಾಯಿದ್ದೀನಿ. ಮತ್ತು ಇವಾಗ ಬಾಕ್ಸ್ನ ಇಡೋಣ. ಬಾಕ್ಸು ಕೂಡ ಈ ರೀತಿಯಾಗಿ ಡ್ರೈ ಆಗಿರಬೇಕು. ಅದರೊಳಗೆ ಈ ರೀತಿ ಬಾಕ್ಸ್ನ ಇಟ್ಬಿಟ್ಟು ಮತ್ತು ಸೋಸ್ಕೊಳ್ಳೋಣ ಉಳಿದಿರೋ ಅಂಥ ತುಪ್ಪನ. ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಮರಳು ಮರಳಾಗಿ ಕೂಡ ಇರುತ್ತೆ. ಒಳ್ಳೆ ಸುವಾಸನೆ ಬರ್ತಾಯಿದೆ ನನಗೆ ಸೋಸುವಾಗ ಇವಾಗ. ಆಹಾ, ತುಂಬ ಚೆನ್ನಾಗಿದೆ ಸ್ಮೆಲ್ ಮಾತ್ರ.
ಈ ರೀತಿಯಾಗಿ ಸೋಸ್ಕೊಂಡ್ಬಿಟ್ಟು ಇದನ್ನು ಕೂಡ ಮುಚ್ಚಿ ಎತ್ತಿಟ್ಬಿಡೋಣ ಸೈಡ್ಗೆ. ಸೊ ಇದಿರುತ್ತಲ್ವಾ, ಇದು ಕೂಡ ವೇಸ್ಟ್ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಇದಕ್ಕೆ ಬಿಸಿ ಅನ್ನನ ಹಾಕಿಬಿಟ್ಟು ಕಲಿಸ್ಕೊಂಡು ತಿಂದರೆ ತುಂಬಾ ಟೇಸ್ಟಾಗಿರುತ್ತೆ. ನನಗಿದು ತುಂಬಾ ಇಷ್ಟ. ಈ ವೀಳ್ಯದೆಲೆ ಆಗಿರ್ಬೋದು, ಈ ತುಪ್ಪದಲ್ಲಿ ಕರೆದಿರೋಂತಹ ಅರಿಶಿಣದೆಲೆ ಆಗಿರ್ಬೋದು, ಒಳ್ಳೆ ಟೇಸ್ಟ್ ಕೊಡುತ್ತೆ. ಇದಕ್ಕೆ ತು ಅನ್ನ ಹಾಕಿಬಿಟ್ಟು ಕಲಿಸ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ನನಗಿದು ತುಂಬಾ ಇಷ್ಟ ಈ ರೀತಿಯಾಗಿ ತಿನ್ನಲಿಕ್ಕೆ. ಇವಾಗ ಬನ್ನಿ ತುಪ್ಪ ಹೇಗಾಗಿದೆ ಅಂತೇಳಿ ತೋರಿಸ್ತೀನಿ. ಸೊ ನೀವು ನೋಡ್ತಾ ಇರ್ಬೋದು, ಕಾಸಿ ಬಾಕ್ಸಿಗೆ ಹಾಕಿರೋ ಅಂಥದ್ದು ನೋಡಿ, ಎಷ್ಟು ಚೆನ್ನಾಗಿ ಮರಳು ಮರಳಾಗಿ ಅಮ್ಮ ಮಾಡಿದ ತುಪ್ಪ ಥರನೇ ಅಂತಾರಲ್ವ, ಹಾಗೆ ಹಾಗೇ ಸೇಮ್ ಆಗಿದೆ ನೋಡಿ. ಎರಡೂ ಬಾಕ್ಸಲ್ಲಿ ಸೋಸಿಟ್ಟಿದ್ನಲ್ವ ಅದು. ಸೊ ಇವಾಗ ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಮರಳು ಮರಳಾಗಿ ಆಗಿದೆ ಅಂಥೇಳಿ ನೋಡಿ. ತುಂಬಾ ಚೆನ್ನಾಗಿದೆ, ಒಳ್ಳೆ ಘಮ ಕೂಡ ಇದೆ, ಪರಿಮಳ. ಸೊ ತುಂಬ ಚೆನ್ನಾಗಿದೆ ತುಪ್ಪ ಮಾತ್ರ, ಸಖತ್ತಾಗಿದೆ ಮಾತ್ರ. ಸೊ ನೋಡಿದ್ರಲ್ವ ಯಾವ ರೀತಿ ತುಪ್ಪನ ಚೆನ್ನಾಗಿ ಕಾಯಿಸೋದು ಅಂಥೇಳಿ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಸೊ ಇದೇ ರೀತಿಯಾಗಿ ಕ್ರಮಬದ್ಧವಾಗಿ ತುಪ್ಪನ ಕಾಯಿಸಿದ್ರೆ ಈ ರೀತಿಯಾಗಿ ಮರಳು ಮರಳಾಗಿರೋವಂಥ ತುಪ್ಪ ನಮಗೆ ಸಿಗುತ್ತೆ. ಸೊ ತುಂಬಾ ಚೆನ್ನಾಗಿದೆ, ಎರಡೂ ಕೂಡ ಹಾಗೇ ಬಂದಿದೆ. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತಾ ಮತ್ತಷ್ಟು ವೀಡಿಯೋಸೊಂದಿಗೆ ಮತ್ತೆ ಸಿಗ್ತೀನಿ.